ಏನ್ ಹೇಳ್ತಾರ ತಮ್ಮ?
ಹಾ ಹಾ ಏನಾತು? ರಾಮ ಬಹಳ ದೊಡ್ಡವ.
ಬಾಳ ದೊಡ್ಡವ ರಾಮಂದಿ.
ಹಾ ಹಾ
ಯಾರಾದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಬಿಟ್ಟು ಕೂತ ನಿನ್ನ ರಾಮ.
ನೀ ಹೆಂಗ ದೊಡ್ಡವ?
ನೀ ಹೆಂಗ ದೊಡ್ಡವ?
ಹಾ ಹಾ
ಹಿಂದಿನ ಮುಂದಿನ ಎಲ್ಲ ತಿಳಿಬೇಕಾಗಿತ್ತು.
ಏ ತಿಳಿಬೇಕಲ್ಲ. ಹಾ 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 ತಿಳಿಬೇಕಾಗಿತ್ತು.
ಆ ಯಾಕ ತಿಳಿಲಿಲ್ಲ
ಅವನಕ್ಕಿಂತ ಯಾರು ದೊಡ್ಡವ್ರದಾರ ಮಾತ?
ತಮ್ಮ? ಅದಕ್ಕೆ ಹೇಳ್ಯಾರು ರಾಮಾಯಣ ಒಳಗ ರಾಮನಕಿತ್ತ ಸೀತಾ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕ್ಕಿದಾಳಂತ ಬರೆದಿಟ್ಟಾರ.
ಹಾ ಹಾ ಏನತ್ತ? ಏನತ್ತ? ಹಾ ಬರ್ದಿಟ್ಟಾರ್ಲೆ.
ಇದು ಬೇಕಂದ್ರ ರಾಮಾಯಣಿ ಲೇಖಿ.
ಹಾ ಹಾ ಬಲಿರಾಮನಿ ಹ್ಯಾತಿ ಎಟ್ಟು ಎಟ್ಟು ದೊಡ್ಡಕ್ಕಿದ?
ಬಲರಾಮನ ಹೆಂಡತಿ ಬಲರಾಮನಕಿತ್ತ ಅರವತ್ತು ವರ್ಷ ದೊಡ್ಡಕ್ಕಿದಾಳ.
ಅರವತ್ತು ವರ್ಷ ದೊಡ್ಡಕ್ಕಿದಾಳೆ.
ಇದು ಲೇಖಿ ಸಮೇತ.
ಇದು ಲೇಖಿನ. ಹಾ ಹಾ ಹೆಂಗ?
ಹಾ, ಅದಕ್ಕ ಅದು ಹೇಳ್ದ ತಮ್ಮ. ಇನ್ನೊಂದು ಮಾತು ಹೇಳ್ತಾರ್ರಿ.
ಏನ್ ಹೇಳ್ತಾರು?
ಮತ್ತೆ ಮೇಲಾಗಿ ಇವ್ರ ನಮ್ಮ ಲಕ್ಷ್ಮಣ ಒಂದು ಮಾತು ಹೇಳ್ಯಾನ್ರಿ.
ಏನಂತ ಹೇಳ್ದ?
ಹ್ಞೂ, ಎಲ್ಲ ನನ್ನಿಂದ ಆಗೈತಿ.
ಹಾ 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 ಹಾ
ಮತ್ತ ಪರಶುರಾಮ ಇದ್ದ, ನಿಮ್ಮ ಎಲ್ಲಮ್ಮನ ಏಕ ಮಾರ್ದೋ ತುಕಡ ಮಾಡಿ ಅಂತ ಹೇಳ್ತಾರ ಅವ್ರು.
ಹ್ಞೂ ಹೇಳ್ತಾರು.
ಏ ತಮ್ಮ, ಎಲ್ಲಮ್ಮನ ಏಕ ಮಾರ್ದೋ ತುಕಡ ಮಾಡಿ ಅಂತ ನೀ ಹೇಳ್ತೀಯ.
ಹಾ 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 ಹೇಳತಾನ.
ಎಲ್ಲಮ್ಮನ ತುಕಡ ಮಾಡಿದ ಬಳಕ ಹೊಳ್ಳಿ ನಿನ್ನ ಪರಶುರಾಮ ಕೇಳ್ಯಾನ, ಯಪ್ಪ, ತಾಯಿನ ಬಿಟ್ರೆ ಜಗತ್ತಿನೊಳಗ ಅನ್ಯ ದೇವರಿಲ್ಲ, ಅನ್ಯ ಗುರು ಇಲ್ಲ, ನನ್ನ ತಾಯಿ ನನಗ ಬೇಕಂತ ಹೇಳಿ ನೀ ದೊಡ್ಡ ವಿದ್ಯೆ ಕಡ್ದ ಹೊಳ್ಳಿ ಅವನು ಕೇಳಬಾರ್ದಾಗಿತ್ತು.
ಏನತ್ತ? ಹಾ ಹಾ ಅನ್ಯ ಗುರು ಇಲ್ಲ. ಏನಿ ತಾಯಿನ ಕೇಳಬಾರ್ದಾಗಿತ್ತ.
ತಾಯಿನ ಕೇಳಿದೆ.
ಹಾ ಹಾ
ಮತ್ತ ಮೇಲಾಗ ಎಲ್ಲ ಎಲ್ಲ ಒಂದು ಮಾತು ಹೇಳ್ಯಾಳ ಇವ್ರಿಗೆ.
ಏನಂತ ಹೇಳ್ಯಾರು?
ಏ ಪರಶುರಾಮ, ಇಲ್ಲಿ ಸತ್ಯುಗದಾಗ ಪರಶುರಾಮದಿ, ತ್ರೇತಾಯುಗದಾಗ ರಾಮನ ಅವತಾರ ಆಗ್ತದ ನಿಂದ.
ಹಾ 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 ಹೌದೌದು.
ನೀನು ಅಪ್ಪನ ಮಾತು ಕೇಳಿ ನನ್ನ ರುಂಡ ಹೊಡೆದಿ ಅಂದ್ರ ನಿಂದ ಜರಾರಿ ಹಾಕೋಲ್ದಕ್ಕ ಇದನ್ನ ಸೇಡ ತೀರಿಸ್ಕೋತನಂತ ಹೇಳಕ್ಕೆ.
ಹಾ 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 ಹೇಳ್ಯಾರು.
ರಾಮನ ಅವತಾರ ಆಗಿ ನೀ ಬಾ, ರಾಮನ ಅವತಾರ ತಾಳಿ ಬರ್ತೀಯಲ್ಲ, ಅಲ್ಲೇ ಕೈ ಕೈಕೆಯಾಗಿ ಜನ್ಮ ತಾಳಿ ಬರ್ತೀನಿ ನಾನು.
ಹಾ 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 ಹೌದೌದು.
ಕೈಕೆ ಅವತಾರ ತಾಳಿ ಬಂದು ಹದಿನಾಲ್ಕು ವರ್ಷ ನಿನ್ನ ವನವಾಸ ಕಳಿಸ್ತೀನಿ, ಬಿಡಂಗಿಲ್ಲ ಅಂದಾಳಕಿ.
ಹಾ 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 ಅಂದಾಡ್ಲೆ.
ನೀ ಮಾಡಿದ ನೀ ಉಂಡ ಹೋಗ್ಯದಿ ತಮ್ಮ, ಅಲ್ಲಿ ಬರೇ ರುಂಡ ಕಡ್ದು ಬಿಟ್ಟಿ, ಮತ್ತೊಂದುಗಳಿಗೆ ಎದ್ದಾಳಕಿ.
ಹಾ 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 ಎತ್ತಾಡ್ರಿ.
ಇಲ್ಲೇ ಹದಿನಾಲ್ಕು ವರ್ಷ ವನವಾಸ ಗಂಡದಿ ಆಕಿ ಕೈಯಾಗ.
ಹಾ ಹಾ ಹೌದೌದ್ರಿ.
ನೀ ಏನು ಮಾಡಿದಿ ಅದನ್ನ ಉಂಡ ಹೋಗ್ಯದಿ.
ಹಾ ಉಂಟು ಹೋಗ್ಯದಿ.
ಅದಕ್ಕೆ ತಮ್ಮ ಹತ್ತು ತಲಿ ರಾವಣರ ಏನ
ಏನಾಗ್ಯದ? ಅವ ಏನ್ ಮಾಡಿದ?
ಬರೇ ಒಂದು ಸೀತಾ ನೆಗಿ ಬಿಟ್ಟದ ಬಾಣ, ನೆಗು ತಾಕತ್ತಾಗ್ಲಿಲ್ಲ ನಿನ್ನ ಹತ್ತು ತಲಿ ರಾವಣಗ.
ಹಾ ಹಾ ಏನಾತು? ಏನ್ ನೆಗುಬೇಕಾಗಿತ್ತಲ್ಲ.
ಮೈ ಮೇಲೆ ಹಾಕೊಂಡು ಬಿದ್ದು ಒದ್ದಾಡ್ಯಾನ.
ಹಾ ಹಾ
ಅವಾಗ ಎಲ್ಲಿ ಹೋಗಿದ್ದಿ ನೀನು ಹತ್ತು ತಲಿ ರಾವಣ?
ಹಾ ಬೇಕಲ್ಲ ಅವಾಗ.
ತಮ್ಮ, ಇವ ಹತ್ತು ತಲಿ ಅದಾವ ಶಾನೆ ಬಾಳ್ದ.
ಹಾ ಹಾ
ನಾವು ಒಂದು ಮಾತು ಕೇಳೋನು.
ಹೆಂಗ್ರಿ?
ರಾವಣಗ ಹತ್ತು ತಲಿ, ಹತ್ತು ತಲಿ ಒಳಗ ಯಾವ ತಲಿಲೆ ಊಟ ಮಾಡ್ತಿದ್ದ ರಾವಣ?
ಹಾ ಹತ್ತು ತಲೆ ಅದಾವು. ಹಾ ಹಾ ಯಾವ ತಲೆಲೆ ಊಟ ಮಾಡ್ತಿದ್ದ?
ಇಷ್ಟ ಕೇಳ್ತಾನ. ಹತ್ತು ತಲಿ ಒಳಗ ಯಾವ ತಲಿಲೆ ಊಟ ಮಾಡ್ತಿದ್ದ ರಾವಣ?
ಹಾ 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 ಇವಂಗ ಹತ್ತು ತಲೆ ಇರುವ ಯಾಕೋ ಖರೆ ನಮ್ ದೇವಿಗೆ ಏನಾಗೈತಿ?
ನಿನಗ ಹತ್ತು ತಲಿ ಬರೇ ಎರಡ ಕೈ, ನನಗ ಒಂದು ತಲಿ ಹದಿನೆಂಟು ಕೈ.
ಎಟ್ಟ ಕೈ? ಹದಿನೆಂಟು ಕೈ.
ನಿನಗ ನನಗ ಜಮೀನ್ ಆಸ್ಮಾನ ಫರಕದ ತಮ್ಮ.
ಹಾ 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 ಹಾ
ಅದಕ್ಕ ಬಾಳೋ ತಕ ಯಾಕೋ ಬಹುಶಃ ಬ್ಯಾಸರ ಕಾಣ್ಲಾಕತ್ತೀವಿ ನಾವು ಬಿ.
ಹಾ ಹಾ ಹೋಗ್ಲ್ರಿ.
ಲೌಕರ್ ಕೊಟ್ಟು ಬಿಡ್ರಿ ತಮ್ಮ, ಸಂದ ಹೋಗ್ಲಿ.
ಹಾ ಹಾ
ಸದರಿ ಭೀಮ ದಾಂಡೇಲೆ ಬುದ್ರು ಕಂದೆ ವಾಡಿ ಕಳೆದ ಏ ಛಿದ್ರ ಮಾಡಿ ಹೇಳ ಅಂತ ಶಪಥ ಇಟ್ಟಾರೋ.
ನಾಲ್ಕು ಮೂವತ್ತ
ಸುಳ್ಳ ಹೇಳಿದರ ಸಬ್ದಾಗುಳ್ಳಾಗಡ್ಡಿ
ಕಡೆ ಕಟ್ಟಾರೋ
ರಾಜು ಕಾಸಿಮ್ ಅಂತಾರ ಇಂಥವ್ರೆಲ್ಲ ಹೆಂಗ ನನಗ ಹೆಂಗ ತಟ್ಯಾರೋ.
ಹಂಗ ತಟ್ಟಾರೋ ಹಂಗ ಏ
ನೀವ್ ಯಾನ್ ನಡ್ಬರಕ್ ಬಂದ್ ಗದ್ಲ ಮಾಡಿದೋ ಯಾವ ಮಾಡ ತಮ್ಮ?
ಹಾ ಏನಾತ್ರಿ?
ಬರುವಾಗ ಒಬ್ಬನೇ ಬಂದಿನಿ, ಈಕಿನ ನಡು ತಂದಿನಿ.
ಈಕಿನ ನಡು ತಂದೀನಿ ಅಂತ ಹೇಳತಾನ.
ಏ ಹುಚ್ಚಪ್ಯಾಲಿ, ಬರಾಗ ನೀ ಏನು ಒಬ್ಬನ ಬರ್ತೀವೋ?
ಹಾ ಹಾ ಹೆಂಗ ಬಂದ ನೀವು ಬರಾಗರಿ?
ಇಬ್ಬರು ಕೂಡಿದಾಗ ಒಬ್ಬ ಬರ್ತಾನ, ಇಬ್ಬರು ಕೂಡಿದಾಗ ಒಬ್ಬ ಬರ್ತಾರ ತಮ್ಮ.
ಹೌದೌದ್ರಿ. ಹಾ ಹಾ ಬರುವಾಗ ಒಬ್ಬನೇ ಬಂದೀನಿ, ಈಕಿನ ನಡು ತಂದನಿ.
ಈಕಿನ ನಡು ತಂದೀನಿ.
ನೀ ಎಲ್ಲಿಂದ ಬಂದದಿ? ಅಪ್ಪನ ತೆಗಿಂದ ಬಂದದಿ, ಅವ್ವನ ತೆಗಿಂದ ಬರ್ಬೇಕಲ್ಲ.
ಇಲ್ಲಲ್ಲ ಹ್ಞೂ, ಮತ್ತೆ ನಿಮ್ಮ ಅಪ್ಪನ ತೆಕಿಂದ ಬಿದ್ದದಿ ಹೊರಗೆ.
ಹ್ಞೂ, ಅಲ್ಲಿಂದ ಹೆಂಗ ಬರ್ತಿ? ಬರುವಾಗ ಒಬ್ಬನೇ ಬಂದೀನಿ.
ಹೋಯ್, ಎಕಡೆದ ಬಂದೆ?
ಹಾ ನಿಮ್ಮ ಅಪ್ಪನ ತೆಗಿಂದ ಬಂದದೇನ?
ಇವ್ರ ಅಪ್ಪನ ತೆಕಿಂದ ಬರ್ತಿದ್ದಂದ್ರ ಮೊದಲು ಇವ್ರ ಅಪ್ಪ ಅಲ್ಲಿಗೆ ಹೊಡಿತಿದ್ದ.
ಹ್ಞೂ
ಎಲ್ಲಾಕು ಎಲ್ಲ ಆಗಂಗಿಲ್ಲ ತಮ್ಮ.
ಹ್ಞೂ ಹೇಳ್ತಾನ, ಮಾಂದ ತಂದ ಹೇಳ್ತಾನ.
ಏನತ್ತ?
ಅವಂಗ ಏನ್ ಅಮೃತ ಕುಡಿ ಅಂಗಡಿ.
ಯವನೇಶ್ವರ ರಾಜ.
ಹಾ, ಯವನೇಶ್ವರ ರಾಜ ಅಂದ.
ಯವನೇಶ್ವರ ಅಂದ್ರ ಗಣಮಗನದಿಂದ ಗಣಮಗ ಯಾವ ಹುಟ್ಟಿ ಅನ್ನುವತ್ತ ನಾವು ಕೇಳಿವ.
ಹಾ ಹಾ ಹ್ಞೂ, ಇವ್ ಬೇರೆ ಹೇಳ್ತಾನು.
ಯವನೇಶ್ವರ ರಾಜ ಇದ್ದತ್ತ, ಅವನ ಹೊಟ್ಟಿ ಒಳಗ ಮಾಂದಾತ ಅನ್ನುವಂತ ಮಗ ಇದ್ದ, ಬಲಕಿನ ಭುಜ ಹಾರಿ ಬಂದ ಹೊತ್ತು ಹೇಳ್ತಾನೆ.
ಹಾ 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 ಹ್ಞೂ ಹೇಳ್ತಾನು.
ಆ ಯವನೇಶ್ವರ ರಾಜನ ಕತ್ತಿ ನಿನಗ ಪಕ್ಕ ಗೊತ್ತಿಲ್ಲಿನ?
ಕರೆ ಅದು ಏನು ಕುಡದವ?
ಏ ತಮ್ಮ, ಯವನೇಶ್ವರ ರಾಜಾಗ
ಹಾ ಹಾ ಹಾ
ಒಟ್ಟ ಮಕ್ಕಳಾಗಿದ್ದಿಲ್ಲ, ಒಟ್ಟ ಮಕ್ಕಳಾಗಿದ್ದಿಲ್ಲ.
ಆಗಿದ್ದಿಲ್ಲ. ಹಾ ಹಾ
ಪುತ್ರ ಕಾಮೇಷ್ಟಿ ಯಜ್ಞ ಮಾಡಿದ.
ಏನಾತ ಅವಾಗ?
ಅಲ್ಲಿ ಮಂತ್ರಿಸಿದ ನೀರು ಕೊಟ್ಟಿರಿ ಇವಂಗ.
ಹೌದೌದ್ರಿ.
ಏನಂತ ಹೇಳಿ, ನಿನ್ನ ಮನ್ಯಾಗ ನಿನ್ನ ಹ್ಯಾಂಡ್ರಿಗೆ ಹೋದ ಈ ಮಂತ್ರಿಸಿದ ನೀರು ಹೋದ ಕುಡಿಸಿದೆ ಅಂದ್ರ ಮಕ್ಕಳಾಗ್ತಾವತ್ ಹೇಳಿ.
ಏನಾತ? ಹಾ ಹಾ ಹೌದೌದ್ರಿ.
ಮಂತ್ರಿಸಿದ ನೀರ ಒಂದ ತಂಬಿಗೆ ಒಳಗ್ ಕೊಟ್ಟಿದ್ದ.
ಹಾ ಹಾ
ಇವ ನೀರು ಹೋದ ನಿನ್ನ ಹ್ಯಾಂಡ್ರಿಗೆ ಕುಡಿಸಿದೆ ಅಂದ್ರ ನಿನಗ ಮಕ್ಕಳಾಗ್ತಾವ ರಾಜ ಅಂದಿದ್ದ.
ಹಾ ಏನಾತ ಅವಾಗ?
ಆ ತೆಂಬಿಗೆ ತಗೊಂಡು ಹೋದ ಯವನೇಶ್ವರ ರಾಜ.
ಹಾ ಹಾ ಏನ್ ಮಾಡ್ದ?
ತಗೊಂಡು ಹೋಗಿ ಏನ್ ಮಾಡಿದ, ಅದನ್ನ ತೆಲದುಂಬಿ ಆ ಕಡೆ ದೊಡ್ಡದೊಂದು ಮಾಡಿನ್ಯಾಗ ಇಟ್ಟ.
ಹಾ ಹಾ
ಇಟ್ಟು ಮನ್ಕೊಂಡ. ರಾತ್ರಿ ಇವ್ ಮನ್ಕೊಂಡಾಗ ಇವಂಗ ದಗಿ ಚಾಲು ಆತ ಹೊಟ್ಯಾಗ.
ಹೋ ಹೋ ಏನ್ ಮಾಡ್ತಾನ?
ದಗಿ ಚಾಲು ಆತ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎದ್ದಿ ನೋಡ್ದ, ಎಲ್ಲಿ ನೀರು ಸಿಗಲಿಲ್ಲ, ನೀರು ಸಿಗಲಿಲ್ಲ.
ಹಾ ಹಾ ಸಿಗಲಿಲ್ಲ. ಹಾ ಹಾ
ಆ ಮಾಡ್ನ್ಯಾಗ ಏನೋ ಮಂತ್ರಿಸಿದ ನೀರಿದ್ದುಲ್ಲ, ಅವ್ ನೀರು ಸಿಕ್ಕು ಇವರ ರಾಜನ ಕೈಯಾಗ.
ಹಾ ಹಾ ಏನಾತು? ಹಾ ಏನ್ ಮಾಡ್ತಾನ?
ಅವ ನೀರು ಕುಡಿದ್ ಬಿಟ್ಟ, ಗರ್ಭ ತಾಳಿದ.
ಹೌದೌದ್ರಿ.
ಗರ್ಭ ತಾಳಿದ ತಮ್ಮ, ನೀರಂದ್ರ ಹೆಣ್ಣು ಏನು ಗಂಡು?
ಹಾ ಹಾ ಅದು ಹೆಣ್ಣ.
ಮನ ನನ್ನ ನೀರು ಕುಡ್ದಾಗ ನಿನ್ನ ಒಳಗ ಗರ್ಭ ತಾಳ್ಯದೋ ಲಕ್ಷ್ಮಣ?
ನಮ್ಮ ನೀರ್ ಯಾಕೆ ಕುಡಿತಿದ್ರಿ ನೀವ?
ಮನ್ ನಾನು ನೀರು ಬಿಟ್ಟಾಗೈತೆ ನಿನ್ನ ಒಳಗೇನ್ರೇ?
ಏ ಮಾಡ್ಬೇಕಲ್ಲ ನೀವ.
ಹೋಯ್ ನೀನು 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 ತರ ತರ ತೋಬಡ್ ಕಾಡಿನ ತರ
ಹಾ ಹ್ಮ್
ತಮ್ಮ, ನಮ್ಮ ನೀರು ಕುಡ್ದಾಗ ಒಳಗ ಗರ್ಭ ತಾಳ್ಯದ, ಹೊಟ್ಟೆಗಿನ ಮಗ ಬಂದು ಹೊರಗೆ ಕೇಳ್ತೈತಿ, ಯಪ್ಪ ಮತ್ತ ಮಾಡ್ತಾನೇನ್ರಿ ನನಗ, ಯಪ್ಪ ನಾರೇ ಹುಟ್ಟಿ ಬನ್ನಿ, ಹೆಂಗ ಬದುಕಲಿ ಭೂಮಿ ತಲೆ ಮ್ಯಾಗ ಅಂದ.
ಹಾ ಹಾ. ಹೌದೌದ್ರಿ. ಏನತ್ತ? ಹಾ ಹಾ. ಹ್ಞೂ, ಹಾಲು ಬೇಕಲ್ಲ ಏನ? ಹಾ ಹಾ. ಹಾ, ಅವಾಗ
ವಿಷ್ಣುದೇವ ಒಂದು ಮಾತು ಹೇಳ್ದ,
ಏನತ್ತ?
ಮಾಂದಾತ ಇವಂಗ ಮಾಂದಾತ ಮಾಂದಾತ ಹೆಸರು ಬರ್ಲಿ ತಮ್ಮ, ಹುಟ್ಟಿದ ಮಗ ಡೈರೆಕ್ಟ್ ನಿನಗ ಹೊಟ್ಟಿಗೆ ಈಗ ಸದ್ದ ಅಪ್ಪನ ತೇಕ ಏನಿಲ್ಲ, ಅವಂಗಂತೂ ಹಾಕ್ಲಕ್ ಬರಂಗಿಲ್ಲ.
ಹಾ ಹಾ. ಹಾ. ಏನಿಲ್ಲ. ಹಾ ಹಾ.
ನನ್ನ ಹೆಬ್ಬಟ್ಟು ಹೋದಾಗ ಕೂಸಿನ ಬಾಯ ಕೊಡ್ತನು, ಆಯ್ತದ ಹೆಬ್ಬಟ್ಟು ಯಾವಾಗ ಜೀಪ್ತತ್ಲೆ ಅವಾಗ ದೊಡ್ಡವ ಆಗ್ತೀನಿ ಅಂದ.
ಹಾ ಹಾ. ಅವಾಗ ದೊಡ್ಡವ ಆಗ್ತಾನ.
ಅದಕ್ಕ ತಮ್ಮ ಈಗ ಸಣ್ಣ ಹುಡುಗರು ಹುಟ್ಟಿದ ಬಾಯಾಗ ಹೆಬ್ಬಟ್ಟು ಹಾಕೊಂಡು ಜೀಪ್ತಾವ.
ಈಗ ಸಣ್ಣ ಹುಡುಗರು ಏನ್ ಮಾಡ್ತಾವ?
ಯಾಕ?
ಹಾ ಹಾ.
ಆ ಹೆಬ್ಬಟ್ಟಿನೊಳಗ ಅಮೃತ ಐತೆ ಅನ್ನಟ್ಲೆ ಹೆಬ್ಬಟ್ಟು ಜೀಪ್ಲಕ್ ಚಾಲೂ ಮಾಡ್ತಾವ.
ಹಾ ಹಾ.
ಇದೇನ ನಿನ್ನಿಂದ ಆಗೈತಿ?
ಇದು ಯಾರಿಂದ?
ಇದು ನನ್ನ ನೀರು ಕುಡ್ದಾಗ ನಿನ್ನಲ್ಲಿ ಚಾಲೂ ಆಗೈತಿ ಒಳಗ.
ಅವಾಗ ಚಾಲು.
ಮತ್ ನೀ ಹೆಂಗ ದೊಡ್ಡವ ಆಗ್ತೀವ? ತಟ್ಟ ಯಾಕಡೆ ಬಂದದಿ
ನಿಮ್ಮಿಂದ ನೀವ ತಯಾರು ಮಾಡಿದಿ ಹೇಳ್ರಿ ನೀವ.
ಹೇಳ.
ಹಾ ಹಾ, ನಿಮ್ಮ ನಿಮ್ಮ ತಯಾರು ಮಾಡಿದ ಹೇಳ.
ಬಾಲ್ ಏ ಬಾಲಕಿನ ಭುಜ ಹರಿದು ಬರಬಾರ್ದವ.
ಹಾ ಹಾ.
ನಮಗತ್ತೆ ಕೂಟು ಕುಡು ದ್ವಾರದಿಂದ ಹೆಂಗ ಯವನಿ ದ್ವಾರದಿಂದ ಬಂದ ಜನ್ಮ ಕೊಡ್ತೀವಲ್ಲ ಕೂಸಿಗೆ, ನಿಮ್ಮ ಅಪ್ಪ ಏನು ಯವನಿ ದ್ವಾರದಿಂದ ಕೊಟ್ಟ ನನ್ನ ಜನ್ಮ?
ಹಂಗ ಇವ್ರಪ್ಪ ಹಡಿಬೇಕಾದ್ರ ನಾಲ್ಕು ದಿನ ಆ ಕಡೆ ಹಿಡ್ದವನು ಹಡಿದಂದ್ರ.
ತಮ್ಮ ಅದಕ್ಕೆ ಎಲ್ಲ ನನ್ನಿಂದ ಆಗೈತಿ.
ಹಾ
ಇವ್ ಏನಿಲ್ಲ ಒಂದ್ ದಗದ ಮಾಡ್ಲತ್ತೀನಿಪ್ಪ ನಮಗ.
ಹಾ ಹಾ. ಏನ್ ಮಾಡ್ಲತ್ತಾನು?
ಹ್ಞೂ, ಆಕಿ ಇಬ್ಬರ ಗಂಡ ಹೆಂಡತಿ ಇದ್ರತ್ರಿ, ಒಳಗ್ ಕತಿ ತಂದಣ.
ಹ್ಞೂ, ಕತ್ತಿ ತಂದನ್ರಿ ಒಳಗ.
ಏ ಕತಿ ಮಾರಿ ಅವನ ಕಿಂತ ಹೇಳಕ್ ಕೂತ್ರ ನನ್ನ ತೆಕ ರಾಶಿ ಹೊಟ್ಟಿ ಅವ.
ಹಾ ಹಾ ಹಾ.
ಇವೇನ್ ಹೇಳ್ತಾನ್ರಿ, ಇಬ್ಬರ ಗಂಡ ಹೆಂಡತಿ ಇದ್ರತ್ರ ಹೆಂಡತಿ ಆತ ರಾತ್ರಿ ಎಲ್ಲಾ ದಗದು ಮುಗಿತತ್ತ, ಕೆಲಸ ಆತತ್ತ.
ಹೆಂಗ? ಹಾ ಹಾ. ಹಾ ಹಾ.
ಯಾಕ ಸೀಸನ್ದಾಗ ಮನಿಗೆ ಹೋಗ್ಲಕ್ ಸಡು ಆಗಿಲ್ಲ ನಮ್ಮೂರು ಮಂದಿಗೆ.
ಹಾ.
ಅವು ಹಾಲು ಒಯ್ದು ಸೀಜಿ ಎಲ್ಲ ಇಲ್ಲತ್ತ ನೆನಪಾಲತ್ತೀವನ
ಇಲ್ಲೇ ಬಂದ ತಗೊಂಡತ್ರ ನಾ.
ತಮ್ಮ.
ಹಾ ಹಾ.
ಆತ ಗಂಡ ಹೆಂಡತಿನ ಕೋಲೆದಾಗ ಹಾಕಿರತ್ತ, ಎಲ್ಲ ದಗದಾತತ್ತ. ಹೆಂಡತಿ ಕೇಳತ್ತ ಮುಂಜಾನೆ, ಗಂಡ ಹೆಂಡತಿ ಅಂದ್ರೆ ಹಿಂಗ ಅನ್ರಿ ಅಂತ ಕೇಳತ್ತ.
ಹ್ಞೂ, ಏನತ್ತ? ಹಾ ಹಾ.
ಏ ಗಂಡ ಹೆಂಡತಿ ಅಂದ್ರೆ ಹಿಂಗ ಅಂದತ್ತವ.
ಹಾ ಹಾ.
ಹಾಕಿ ಅಂದಳತ್ತ, ನಾ ಆಡ ಕಾಯ್ಲಕ್ ಹೋದಾಗ ದಿವಸ ಅಡವ್ಯಾಗ ಮಾಡಿ ಬರ್ತೀನ್ರಿ ಅಂದಳತ್ತಕಿ.
ಹಳದಾಗ ದಿನ ಮಾಡ್ತಿದೀವಿ ಅಂತ ಇವ್ ಹೇಳ್ತಾನತ್ತ ಪಾಯಿಂಟ್ಲೆ.
ಆದ್ರೆ ಇದಕ್ಕ ಗೊತ್ತಾಗಿಲ್ಲದು ತಮ್ಮ.
ಹಾ. ಹೆಂಗ?
ನಮ್ಮ ಮನ್ಯಾಗ ಹೋಗ್ಬೇಕೆ ಆಗಿದ್ದಳು,
ಏನಾತು?
ಮಾಡಿ ಕೊಟ್ಟಿದ್ರು ಒಂದು ಹೆಣ್ಣು ಹುಡುಗಿನ ಪರೂರಿಗೆ.
ಹಾ ಹಾ, ಏನಾತು?
ಪರೂರಿಗೆ ಮಾಡಿ ಕೊಟ್ರೆ ನಾಲ್ಕು ದಿವಸ ನಮ್ಮ ಮನೆಗೆ ನಡತಾನ ಮಾಡಿ ಬಂದಳಕಿ.
ಹಾ ಹಾ.
ಗಂಡ ಮನೆ ನಡೆದು ಬಂದಳು, ಮನ್ಯಾಗ ಮುದುಕಿ ಕೇಳ್ತಿತ್ತು, ತಂಗಿ ಮತ್ತೆ ಹೆಂಗ ಹೆಂಗವ ನಿನ್ನ ಗಂಡ ಮನ್ಯಾಗ ಅಂದಳಕಿ.
ಏನತ್ತ? ಹಾ ಹಾ. ಹಾ, ಹೆಂಗ್ರಿ ಆ ವಾತಾವರಣ ಹೆಂಗ ಹೆಂಗ?
ಆಯಿ ಗು ಸ್ವಲ್ಪ ಸುಮ್ಮ ಕೊಂಡ್ರಿಲ್ಲಕಿ.
ಹೋ ಹಾ ಹಾ.
ತಂಗಿ ನಿನ್ನ ಮನ್ಯಾಗ ಹೆಂಗ ಹೆಂಗವ ಎಲ್ಲ ಪದ್ಧಸ್ರಿ ಐತಿಲ್ಲ ದಗದಂದಳಕಿ.
ಏ ತಂಗಿ ಎಲ್ಲ ಹೇಳ್ತಾಳ ನೋಡ್ರಿ.
ತಂಗಿ ಅಂದಳು, ಆಯಿ ಬರೇ ಹೊರಗ ತಿರುಗಾಡ್ಲಾಕ ಒಂದು ದೊಡ್ಡ ಕ್ಲೋಸರ್ ದೊಡ್ಡ ಗಾಡಿ ಅದ, ಕಾರ್ ಗಾಡಿ ಹೊರಗ ಕಾಲಿಟ್ಲ ಇಡ್ಲಾಕಿಲ್ಲ, ಮನ್ಯಾಂದ ಕಾಲಿಟ್ರ ಗಾಡಿಯಾಗ, ಗಾಡಿಯಾಗಿಂದ ಸರದ್ರ ಮನ್ಯಾಗ.
ಹಾ. ಹಾ, ಕಾರ್ ಗಾಡಿ ಐತಿ. ಹಾ ಹಾ. ಹಾ, ಬಿಲ್ಡಿಂಗ್ ಮನಿ ಐತಿ.
ದೊಡ್ಡ ಆರ್ ಸಿ ಸಿ ಬಿಲ್ಡಿಂಗ್ ಐತಿ,
ಬಿಲ್ಡಿಂಗ್ ಮನಿ ಐತಿ.
ಕೈಯಾಗ ಕುತ್ತಾಗ ಒಂದು ನಿತ್ತಾಗ ಒಂದು ಆಳದಾವ.
ಆಳದಾವ.
ಬೇಕು ಬೇಡದ ನನಗ ಇಂದ ಸದ್ದ ಕುತ್ತಲೆ ಎಲ್ಲ ತಂದು ಕೊಡ್ತಾವ, ಅಟ್ಟ ಆಳದಾವ.
ಹಾ, ಆಟ ಆಳದಾವ.
ಹಾ
ಎಲ್ಲ ಐತಿ ಆಯಿ,
ಕರೇ
ಒಳಗಿನ ಹಿಡ್ಕೊಂಡ ಹೊರಸಲದ ತಕ
ಈ ಹೊರ್ಸಲಿಡು ಆ ಹೊರ್ಸಲ್ತಾನ
ಜಗಲಿ ಮ್ಯಾಗ ದೇವ್ರ ಇಲ್ಲ ಆಯಿ,
ಯಾರ್ ತ್ಯಾಕ? ಯಾವ ದೇವ್ರ? ಜಗಲಿನ ದೇವ್ರನ ಇಲ್ಲ ಅಲ್ಲಿ, ಅಲ್ಲಿ ಅಲ್ಲಿ ಬರ್ತ ದೇವ್ರ
ಜಗಲಿನ ಮ್ಯಾಗ ದೇವ್ರ ಇಲ್ಲ ಆಯಿ.
ಎಲ್ಲಿಲ್ಲ.
ಆವಾಗ ಆಯಿ ಏನಂದಳು, ಆ ಬಂಗ್ಲೆಕ್ ಹೋದ ಬೆಂಕಿ ಹಚ್ಚು, ಆ ದೇವ್ರ ಇರ್ಲಿಕ್ಕನ ಬೆಂಕಿ ಹಚ್ಚುದು ಹೋದ್ರ ಮನ್ಯಾಗ ನಡಿ ಬ್ಯಾಡ.
ಏ ತಂಗಿ, ಹಾ ಸೋಡ್ಚಿಟಿನ.
ತಮ್ಮ, ಇದು ಎಲ್ಲ ಬಹಿರಂಗದನ ಸುದ್ದಿ.
ಹಾ ಹೌದೌದ್ರಿ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ಬರುವಾಗ ಒಬ್ಬನ ಬಂದನೆ ತಿಳಿದಿ.
ಹಾ ಏನು
ಇವ್ರು ಇಬ್ಬರನ್ನು ತಗೊಂಡ ಒಂದು ಕೋಲೆದಾಗ ಹಾಕಿ ಕೀಲಿ ಹಾಕ್ರು ತಮ್ಮ. ಮೂರ್ ಮುಂದಿನ ವರ್ಷ ತಕ ಮೂರು ಮಂದಿನ ಕೀಲಿ ಹಾಕುನು.
ಇವ್ರ ಮೂರು ಮಂದಿನ ಕೋಲೆದಾಗ ಹಾಕುನು. ಹಾ
ಮೂರು ಮಂದಿ ಬಡದಾಡಿ ಒಂದು ಪಿಂಡ ತೆಗೆದು ಕೊಡ್ತಾರ ನೋಡುನು.
ಇವ ಹಾ
ಇವ ತೊಗರ್ಯಾಗ ಒಂದು ಕೀಲಿ ಹುಟ್ಟಿತ್ತು ಕರೆ, ನಾ ಇಲ್ಲದ ಈ ತೃತ್ಯಾಕ ಒಂದು ಹುಳ ಹುಟ್ಟದ ಬಿ ರೀತಿಯಪ್ಪ.
ಏ ಹಂಗ್ಯಾಂಗ
ಮತ್ತೆ ಏನು ಮಾಡ್ರು, ಶುಕ್ಲ ಸೇವನಿತ್ತ ನಾ ಬೇಕ.
ತೇಜ್ರಿ ಬೇಕ? ತೇಜ್ರಿ ಇಡ್ಲಾಕ.
ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದ ಅಲ್ಲ.
ಆ
ಹಾದಿ ಹಿಡದ ಹಾಡುತ್ತ ನಡಿ, ಹಾದಿ ಬಿಡುವದ ಏ
ಏ
ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದ ಅಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದ ಅಲ್ಲ. ಮೀರಿದು ಅಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ಕೆಲದಂಬ ಮಾಡಿ ಅಸಲ. ಮೀರಿದು ಅಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ತೆಲದಂಬ ಮಾಡಿ ಅಸಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದ ಅಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದ ಅಲ್ಲ. ಏ ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಯಾಲ, ಪಾರವಂದ ಹುಟ್ಟ್ಯಾದ ಅದಕ್ಕ ಹೆಸರೇಳು ಬಿಡೋದೇ ಅಲ್ಲ. ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಯಾಲ, ಪಾರವಂದ ಹುಟ್ಟ್ಯಾದ ಅದಕ್ಕ ಹೆಸರೇಳು ಬಿಡೋದೇ. ಸಾವಿರಾನಿ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ, ಸಾವಿರಾನಿ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದ ಅಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದ ಅಲ್ಲ. ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ, ಪಾಂಬನಂತೆ ವಾದಾಡಿ ದುಡುಕಿ ಬೀಳುವುದ. ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ, ಪಾಂಬನಂತೆ ವಾದಾಡಿ ದುಡುಕಿ ಬೀಳುವುದ. ಮೋಕ್ಷ ಪಡ್ಕೋ ಕರೆ ಹೇಳ್ತಮ್ಮ ಸ್ವರ್ಗದ ಬಾಗಿಲ, ಮೋಕ್ಷ ಪಡ್ಕೋ ಕರೆ ಹೇಳ್ತಮ್ಮ ಸ್ವರ್ಗದ ಬಾಗಿಲ. ತಮ್ಮ ಏನು ಕೇಳ್ತಾರ ನೋಡು ಕವಿಗಳ.
ಹಾ ಏನ್ ಕೇಳತ್ತಾರಿ?
ಮೀರಿದ ಒಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ, ಪರ್ವತ ಹಿಮಾಚಲ ತೆಲದಿಮ ಮಾಡಿ ಅಸಲ, ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ.
ಹೌದ್ ಹೌದು. ಹಾ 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 ಹಾ
ಆ ರಾಕ್ಷಸಿ ಹೆಸರೇನಾತ್ ಕೇಳ್ತಾರ ಕವಿಗಳ.
ಕೇಳತ್ತಾರ, ಶಾನೆ ಅದಾನ ಹೇಳ್ತಾನೆ ಎಲ್ಲ.
ಯಾರ ಮಗಳ ರಾಕ್ಷಸಿ ಆಕಿ?
ಹೇಳಪ್ಪ ಎಲ್ಲ.
ಆಕಿ ತಾಯಿ ತಂದೆ ಹೆಸರೇನು?
ಹಾ ಹಾ
ಮತ್ತ ಒಂದು ಕೂಸು ಹುಟ್ಟ್ಯದ ಹೆಣ್ಮಗಳಿಗೆ, ರಾಕ್ಷಸಿಗೆ ಒಂದು ಕೂಸು ಹುಟ್ಟ್ಯದ.
ಹೌದೌದು. ಹಾ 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 ಹೆಸರೇನ್ ಇಡಬೇಕಾಗೈತಿ?
ಆ ಕೂಸಿನ ಹೆಸರೇನು?
ಹೆಸರೇನ?
ಒಂದು ಸಾವಿರ ಆನಿ ರುಂಡ ತೆಗೆದ್ರ ಕೊಳ್ಳಾಗ ಹಾಕಿದಳತಕಿ ಮಾಲಿ ಮಾಡಿ.
ಹೌದ್ ಹೌದ.
ಅಂತಾದ ಸಾವಿರ ಆನಿ ಕೂಸಿನ ಕೊಳ್ಳ ಹಾಕಬೇಕಾದ್ರೆ ಆ ಕೂಸಿನ ಹೆಸರೇನು?
ಹಾ ಹೆಸರೇನ?
ಮತ್ತು ಕುಂಭಕರ್ಣಗಿಕ್ಕಿ ಏನಾಗಬೇಕು?
ಹಾ ಕುಂಭಕರ್ಣಿಗೆ ಏನಾಗ್ಬೇಕ?
ಏನ್ ಅಕ್ಕ ಆಗ್ಬೇಕು, ತಂಗಿ ಆಗ್ಬೇಕು, ಏನ್ ಅವ್ವ ಆಗಬೇಕು, ರಾಕ್ಷಿ ಅಂಶದಾಗದ ತಮ್ಮ.
ಹಾ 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 ಹಾ
ಮುಂದಿನ ಸಂಧಿಗೆ ಬಿಡುಗಡೆ ಮಾಡು ಬಂದ.
ಹಾ ಹಾ ಏ ಶಾನೆ ಅದ, ನಾವ್ ಹಿಂದಿನ ಅವನು ಶಾನೆ ಅದಾನ್ರಿ.
ಶಾನೆ ಭಾಳದಾನಿಪ್ಪ. ಎದಕ್ಕ?
ಚಿಮಣಿ ಮೂಗಿನಾಕಿನ ಆತ ನೋಡ್ರಿ ಅವ್ ನಿಮಗ.
ಚುಮನಿ ಮೂಗಿನಕ್ಕಿ.
ಹ್ಮ್ ಕೇಳ, ಚಿಮಣಿ ಮೂಗಿನಾಕಿನ.
ಹೋ ಹೋ ಹೋ, ನೀ ಮೊದಲ ಕಣ್ಣು ತೆರೆದು ಹಾಡೋದು ಮಾಡಿಪ್ಪ, ಹಿಂದಾಗಡೆ ಅನ್ನಕ್ಕೆ ನಮಗ.
ಹಾ ಹಾ
ನೀ ಕಣ್ಣು ತೆರೆದು ಹಾಡೋದು ಕೆರಿ, ಹಿಂದಾಗಡೆ ಮಾತಾಡಕ್ಕೆ ನಮಗೆಲ್ಲ.
ಹಾ ಹಾ ಅವ್ ಚಿಮಣಿಗ ಮುದ್ದ ಕೊಡತ್ ಹೇಳ್ರಲ್ಲ, ಹೆಂಗಾಗ್ತತ್ ನೋಡಕ್ಕೆ, ಮೀಸಿ ಪೈಸಿ ಸೊಟ್ಟ.
ತಮ್ಮ ಇರ್ಲಿ, ಯಾಕಂದ್ರ ಶಾನೆ ಭಾಳ ಅದಾರಿಪ್ಪ.
ಹಾ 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 ಶಾನೆ ಅದಾನು.
ಶಾನೆ ಅದಾರ ನನ್ಲೇನ ಇಲ್ಲಿಗೆ ಬಂದಾರ.
ಏ ಬಂದಾರ್ಲೆ.
ಅದಕ್ಕೆ ನೋಡು ಯಾವ್ಯಾವ ಲೆಕ್ಕಲೆ ಹೇಳ್ತಾರ, ಏನೇನು ಹೇಳ್ತಾರ, ಎಲ್ಲ ಅಪ್ಪನದಿಂದ ಆಗೈತಿ.
ಹಾ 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 ಅವ್ವ ಸಾಮಾನ್ಯಿಲ್ಲ, ನಾನಾ ತಾಳಿ ಕಟ್ಟೆನಿಕಿಗೆ ಅಂತ ಹೇಳ್ತಾನ.
ಒಟ್ಟ ಅವ್ವ ಸಂಬಂಧ ಇಲ್ಲ ಅಂತ ಹೇಳಿದಿ. ಇವ್ ತಾಳಿ ಕಟ್ಟೇನತ್ ನನಗ.
ಹ್ಞೂ, ಇವ್ ಮುಂದೆ ಹಣ ಹೇಳ್ತಾನ್ರಿ.
ಹೋ ಹೋ ಹೋ, ಇರ್ಲಿ.
ಅವಾಗ ಸುದ್ದ ಆಗ್ಯಾಳಿಕೆ.
ಅವಾಗ ನಾ ಸುದ್ದಾಗಿನತ್ತನ.
ಹಾ ಹೇಳ್ತಾನವ.
ಯಾವ ಜಾಗನ್ಯಾಗ ತಾಳಿ ಕಟ್ತೀನಿ ನೀನು?
ಹಾ ಹಾ
ನಮ್ಮ ಇಸ್ಲಾಂ ಧರ್ಮದಾಗ ತಾಳಿ ನೀನ ಕಟ್ತೇನ ಒಳಗ?
ಹಾ ಅಲ್ಲಿ ಕಟ್ಟಬೇಕಲ್ಲ,
ಅಲ್ಲಿ ತಾಳಿ ಕಟ್ಟವ್ರ ಬೇರೆ ತಮ್ಮ.
ಅಲ್ಲಿ ಹೆಂಗ್ರಿ? ಹಾ
ಹೊಸ್ತಲ ಒಳಗ ನಾ, ಹೊಸ್ತಲ ಹೊರಗಿವ.
ನೀವ. ಹಾ
ಮತ್ತೆ ನಡ್ಬಾರ್ಕೊಂದು ಬಿಳಿ ಪರಜಿ.
ಹಾ ಹಾ
ನನ್ನ ಮಾರಿ ಇದಕ್ಕೆ ಬೇಡ, ಇದ್ರ ಮಾರಿ ನನಗ ಬೇಡ.
ಹಾ ಹಾ ಹೆಂಗ?
ಅದು ಹೆಂಗ? ಹಿರಿಯರು ಕೂತವ್ರು ಸುಮ್ಮ ಕುಂಡ್ರಂಗಿಲ್ರಿ.
ಏನತ್ತಾರ ಹಿರಿಯರ?
ಅಮ್ಮ ತುಜೆ ಕಬೂಲ್ ಹೈಕ್ಯಾಗೆ,
ಹಾ
ಬಾಪು ಮುಜೆ ಕಬೂಲ್ ಅಂದಾಗ ಬಾರ್ ತೇರ ಕಬೂಲ, ಪೀಚೆ ಸರ್ಕೋ ಪಡ್ದ ಲೇಕೆ ತೇರ ಗರ್ಕೋ.
ಹಾ ಇಲ್ಲ ಅಂದ್ರ ಆ ಕಡೆ ಪಡದ ತಗೊಂಡ್ ಆ ಕಡೆ ನಡ್ರಿ ಮತ್ತ ನೀವು.
ಈ ಕಡೆ ಇಲ್ಲ ಎಂಟ್ರಿ.
ಹಾ ಹಾ ಹಾ
ಮತ್ತೆ ಅಲ್ಲೇನ ಗಣಮಗ ತಾಳಿ ಕಟ್ತಾನ ಒಳಗ?
ಎಲ್ಲ.
ಹೆಣ್ಣು ಮಕ್ಕಳು ತಾಳಿ ಕಟ್ತಾರ ತಮ್ಮ.
ಹಾ ಮತ್ತ ಇವು ತಾಳಿ ತೆಗೆದಿಡಾಗಲ್ಲನ್ರಿ ಯಾವಾಗಾರ?
ಇವ ಯಾ ಇವಂದೊಂದು ಲೆಕ್ಕ ಹೆಂಗ?
ಹೆಂಗ?
ಗಂಡ ಸತ್ತ ಬಳಕ ತಾಳಿ ತೆಗಿತಾರ ಇವ ಹೇಳ್ತಾನ.
ಹಾ ಹಾ ಹಾ
ಹಾ, ಗಂಡ ಸತ್ತ ಬಳಕ ಅಟ್ಟ ತಾಳಿ ತೆಗಿತಾರನ ತಮ್ಮ?
ಹಂಗೆ ಹಂಗ
ಗಂಡ ಇರ್ತಪ್ಪಕಿನೂ ತಾಳಿ ತೆಗಿತಾರ ನೋಡು.
ಯಾವಾಗ? ಹಾ
ತಾಯಿ ತುಂಬಿ ಗರ್ಭವತಿ ಆಗಿದ್ದಳಂದ್ರ ಮಗುವಿಗೆ ಜನ್ಮ ಕೊಡುವಂತ ಟೈಮದೊಳಗ ತಾಳಿ ತೆಗಿತಾರ, ಕುಂಕುಮ ಅಳಿಸ್ತಾರ, ಬಳಿ ತೆಗಿತಾರ, ಕಾಲನ ಕಾಲುಂಗ್ರ ತೆಗಿತಾರ, ನಿಂದ ಏನೇನ ವಸ್ತು ಐತಿ ಎಲ್ಲ ತೆಗೆದು ಗೂಟಕ್ಕೆ ಹಾಕಿರ್ತಾರ.
ಏನಾಗ್ತದ? ಹಾ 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 ತೆಗಿತಾರ. ಹಾ ಹಾಕಿರ್ತಾರಲೇ.
ಅವಾಗೇನ ಗಂಡ ಸತ್ತಿರ್ತೀಯೋ ಏನ ಇರ್ತೀಯೋ
ಹಾ ಇದ್ದಾಗ ಸತ್ತಿರ್ತಾನ ನೀವು ಗಂಡ.
ತಮ್ಮ.
ಹಾ ಹಾ ಹ್ಞೂ ಏನ್ ಮಾಡ್ತತಿ ಅದು ಮುದುಕಿ?
ಏನ ಇದೇನು ಬಿಡು. ನಮ್ಮ ಮನ್ಯಾಗ ಒಂದು ಮುದುಕಿದಯಪ್ಪ. ನಮ್ಮ ಮುದುಕಿ ಒಂದು ಮಾತು ಹೇಳ್ತು, ಅಲ್ಲ ವಿದ್ಯಾ, ಎಷ್ಟು ವರ್ಷ ಆತು, ಹತ್ತು ವರ್ಷ ಆತು ಹಾಡ್ಕಿ ಮಾಡ್ಲತ್ತಿ, ಒಂದು ಗಂಟನ ಮಾಡಿಸ್ಕೊಡುವಲ್ಲಾಗಿದೆ ನನ್ನ ಕೊಳ್ಳಾಗ, ನನಗೊಂದು ಬಂಗಾರದ ತಾಳಿ ಗಂಟನ ಮಾಡಿಸ್ಕೊಡು ಬಂಗಾರದೊಳಗ ಅಂದಳಕಿ.
ಏನತ್ತ? ಹಾ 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 ಏನ್ ಮಾಡ್ರಿ ನೀವು?
ಆ ತಾಳಿ ಇರ್ಲತ್ತೇಳ ಒಂದು ಮೂರು ತೊಲಿ ಚೈನ್ ತಾಳಿ ಮಾಡಿ ಕೊಟ್ಟನಿಪ್ಪ ನಮ್ಮ ಆಯಿಗೆ.
ಹಾ ಹಾ ಹೌದೌದ್ರಿ.
ಆಕಿ ಏನು ಮಾಡ್ತಾಳು?
ಏನ್ ಮಾಡ್ತಾಳ ಆಯಿ?
ಮುಂಜಾನೆ ಜಳಕ ಮಾಡಾಗ ತೆಗಿತಾಳು, ಗೂಟಕ್ಕೆ ಹಾಕ್ತಾಳು, ಮತ್ತೆ ಹಾಕೋತಾಳು.
ಹಾ ಹಾ
ಮ ಗಂಡ ಸತ್ತಾಗ ಅಟ್ಟ ತೆಗಿತಾರನ ತಾಳಿ ಗೂಟಿನ್ಯಾಗ?
ಏ ಇರ್ತಾನ ಅವ ಗಂಡ ಅಲ್ಲಿ ಗೂಟ್ನ್ಯಾಗ ಕೂತಿರ್ತಾನ ಅವ ಗಂಡ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದ ಅಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡಿ, ಹಾದಿ ಬಿಡುವುದ ಅಲ್ಲ.
ಹರಿ ಹಾದಿ ಬಿಡುವುದಲ್ಲ. ಹಾದಿ ಹಿಡಿದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಆ
ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ? ನೆರೆದ ಸಭಾ ವಿಚಾರ ಮಾಡರಿ ನೀವೇನ ಮಾಡಲ್ಲ. ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ? ನೆರೆದ ಸಭಾ ವಿಚಾರ ಮಾಡ ನೀವೇನ ಮಾಡಲ್ಲ. ವರದ ಹಸ್ತಿಕ ಮೋಹನದಾಸರು ಕೇಳ್ಯಾರ ಸಣ್ಣ ಬಾಲ. ವರದ ಹಸ್ತಿಕ ಮೋಹನದಾಸರು ಕೇಳ್ಯಾರ ಸಣ್ಣ ಬಾಲ.
ಏ ಹಾದಿ ಹಿಡಿದ ಹಾಡುತ್ತ ಹಾದಿ ಹಿಡಿದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಏ ಹಾದಿ ಹಿಡಿದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಆ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ಹಾದಿ ಬಿಡುವುದಲ್ಲ.